ನರೇಂದ್ರ ಮೋದಿ ಜಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತೇಜಸ್ ತೇಜಸ್ ಅವರಿಗೆ ಆ ಸ್ವಾಗತವನ್ನು ಕೊಡ್ತಾ ಅವ್ರು ನಾವಿಬ್ರು ಒಂದೇ ಜೊತೆಯಲ್ಲಿ ಕೆಲಸ ಮಾಡ್ಕೊ ಬಂದ್ರು ನಾಲ್ಕು ವರ್ಷ ಯುವ ಮೋರ್ಚಾದಲ್ಲಿ ಅವ್ರು ಪ್ರಧಾನ ಕಾರ್ಯದರ್ಶಿ ಆಗಿದ್ರು ನಾನು ಉಪಾಧ್ಯಕ್ಷನಾಗಿದ್ದೆ ಅವ್ರಿಗೆ ಸ್ವಾಗತವನ್ನು ಕೊಡ್ತಾ ಅದೇ ರೀತಿಯಲ್ಲಿ ನಮ್ಮ ಹಿರಿಯರಾದ ಸೀನಿಯರ್ ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ನಿಂತಿರುವ ನಮ್ಮ ಸೀಗಲ್ಲಿ ಸುಂದರಣ್ಣ ಅವರಿಗೆ ಸ್ವಾಗತವನ್ನು ಕೋರ್ತಾ ಮತ್ತೆ ಅಮರಣ್ಣ ನಗರ ನಗರಾಧ್ಯಕ್ಷರಾದ ಅಮರಣ್ಣ ಅವರಿಗೆ ಸ್ವಾಗತವನ್ನು ಕೋರ್ತಾ ಮತ್ತೆ ನಮ್ಮ ಪ್ರಕಾಶ್ ರೆಡ್ಡಿ ಉಪಾಧ್ಯಕ್ಷರು ಆ ಅವರಿಗೆ ಸ್ವಾಗತವನ್ನು ಕೋರ್ತಾ ಮತ್ತೆ ನಮ್ಮ ಯುವ ಮೋರ್ಚಾ ಅಧ್ಯಕ್ಷ ಪ್ರವೀಣ್ ರೆಡ್ಡಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಮತ್ತೆ ನಮ್ಮ ಜನ ನಗ ನಗರ ಯುವ ಮೋರ್ಚಾ ಅಧ್ಯಕ್ಷರು ಅವ್ರಿಗೆ ಸ್ವಾಗತವನ್ನು ಕೋರ್ತಾ ಮತ್ತೆ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಹರೀಶ್ ಅವ್ರು ಬಂದಿದ್ದಾರೆ ಅವ್ರ್ಗನ್ನು ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಅದೇ ರೀತಿ ಎಲ್ಲ ಯುವ ಮೋರ್ಚಾ ಅದ ನೀವು ನಮ್ಮ ಬೆನ್ನೆಲುಬುಗ್ಳು ಹೆಂಗಂದ್ರೆ ನಿಮ್ಮಿಂದನೇ ನಾವು ನಾನು ಅಲ್ಲಿಂದ ಬಂದಿರೋದು ಯಾಕಂದ್ರೆ ಯುವ ಮೋರ್ಚಾ ಅನ್ನೋದು ಫಸ್ಟ್ ಎಲ್ಲಾ ಮೂರ್ಚಗಳನ್ನ ಸ್ಟ್ರಾಂಗ್ ಯಾವ್ದಾದ್ರು ಇದೆ ಅಂದ್ರೆ ಯುವ ಮೋರ್ಚಾ ಮೋದಿನೇ ಹೇಳಿದ್ದಾರೆ ಮಲಕೆಯಿಂದ ಮರ ಆಗುತ್ತೆ ಆ ಮಲಕೆ ನೀವು ಅದನ್ನ ಹೆಂಗ್ ಬೆಳ್ಸ್ಕೊಂತ ಬೆಳಸ್ಕೊಂತೀರೋ ಅದ್ರ ಮೇಲೆ ನಿಮ್ಗೆ ನಿಮ್ಮ ಕೈಯಲ್ಲಿ ಇರುತ್ತೆ ನೀವು ಒಂದು ಚಿಕ್ಕ ಮಲಕೆ ಆದ್ರೆ ನೀವು ಮರ ಆಗಿ ದೊಡ್ಡದಾಗಿ ಮರ ಮರವಾಗಿ ಅದ್ರ ಕೆಳಗಡೆ ಎಷ್ಟು ಜನ ಕರ್ಕೊಳ್ಳೋ ಕೆಪಾಸಿಟಿ ಇರುತ್ತೋ ಅದು ಬಿಜೆಪಿ ಯು ಪಿ ಟೀಮ್ ಇಂದಾನೆ ಎಲ್ಲಾ ಮೂರ್ಚಗನ್ನ ಸ್ಟ್ರಾಂಗ್ ಟೀಮ್ ಯಾವ್ದು ಅಂದ್ರೆ ಅದು ಯು ಮೂರ್ಚದೆ ಅದೇ ರೀತಿಯಾಗಿ ಇವಾಗ ಈ ಕಾರ್ಯಕ್ರಮ ಯುವ ಚೋಪಲ್ ಕಾರ್ಯಕ್ರಮ ನಾನ್ನೂರ ಮೇಲೆ ಸೀಟ್ ಹೇಳಿ ನಮ್ಮ ನರೇಂದ್ರ ಮೋದಿ ಆದೇಶ ಮಾಡಿದ್ದಾರೆ ನಾನೂರಲ್ಲ ಅದಕ್ಕಿಂತ ಮೀರ್ ಬರುತ್ತೆ ಅದೇ ಎಣ್ಣೆ ಮಾತಿಲ್ಲ ಇಪ್ಪತ್ತೆಂಟು ಕ್ಷೇತ್ರ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಇಪ್ಪತ್ತೆಂಟು ತಗೊಂತೀವಿ ಈ ಕ್ಷೇತ್ರದಲ್ಲಿ ಎನ್ ಡಿ ಎಲ್ಲಿ ಇಲ್ಲೂ ಹಂಡ್ರೆಡ್ ಪರ್ಸೆಂಟ್ ಮೂರು ಲಕ್ಷ ಮೇಲೆ ಲೀಡ್ ಮುಂಚೆ ಎರಡು ಲಕ್ಷ ಚೆಂಜ್ ಬಂದಿತ್ತು ಇನ್ನೂ ಒಂದ್ ಲಕ್ಷ ಜಾಸ್ತಿ ಬರುತ್ತೆ ಆ ತರ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ ಮತ್ತೆ ನಮ್ಮ ಟೋಟಲ್ ನಮ್ಮ ಮೋದಿ ಸಾಧನೆಗಳು ಏನಿದೆಯೋ ಅದು ನೆಕ್ಸ್ಟ್ ಇನ್ನ ನೆಕ್ಸ್ಟ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅದು ಎಣ್ಣೆ ಮಾತಿಲ್ಲ ಇನ್ನ ಟೋಟಲ್ ಇನ್ನ ನಲ್ವ ಸ್ವಾತಂತ್ರ್ಯ ಬಂದಾಗಿಂದ ಕಾಂಗ್ರೆಸ್ ಅವ್ರು ಮಾಡಿರೋ ಕೆಟ್ಟ ಕೆಲ್ಸಗಳು ನಮ್ಮ ದೇಶನ ಯಾವ ರೀತಿ ಹಾಳು ಮಾಡಿದಾರ ಆ ಇದು ಇರೋ ಸಿಂಹ ನಾಗಸಿದಲ್ಲಿ ಜಪಾನ್ ಇದಾದಾಗ ನಮ್ಮ ಇಂಡಿಯಾ ಅವರು ಒಂದೇ ಎಕ ಇದ್ದಿದ್ರು ಅವರು ಎಷ್ಟು ಬೇಗ ವೇಗವಾಗೋದ್ರು ಚೈನಾದವರು ಎಷ್ಟು ವೇಗವಾಗೋದ್ರು ಆದ್ರೆ ನಮ್ಮ ದೇಶದಲ್ಲಿ ಏನಕ್ಕೆ ಈ ಈ ರೀತಿ ಬಂದಿರೋದು ಅಂದ್ರೆ ನಮ್ಮ ಆ ಕಾಲದಲ್ಲಿರೋ ರಾಜಕೀಯ ನಾಯಕರು ಕಾಂಗ್ರೆಸ್ ಸರ್ಕಾರ ನಮ್ಮನ್ನ ಈ ತರ ಮಾಡಿಕ್ಕಿದೆ ಅದೇ ಹತ್ತು ವರ್ಷ ಬ್ಯಾಕ್ ನೋಡಿ ನಮ್ದು ಯಾರೇ ಪ್ರ ಇಡೀ ಪ್ರಪಂಚನೇ ನೋಡ್ತಾ ಇದೆ ಏನೋ ನಮ್ ದೇಶನ ಇಡೀ ಪ್ರಪಂಚ ನೋಡ್ತಾ ಇದೆ ಇವು ಇಂಡಿಯಾ ನಮ್ ಕೊಡೋ ಗೌರವ ಎಲ್ಲಾದ್ರೂ ಹೋದ್ರೆ ಇಂಡಿಯನ್ಸಾ ಅಂತ ಕೇಳ್ತಾರೆ ಮುಂಚೆ ಇಂಡಿಯಾನ ಅಂತ ಕೇಳ್ತಾ ಇದ್ರು ಆತರ ನಮ್ ಮೋದಿ ಬೆಳೆಸ್ ಬಿಟ್ಟಿದ್ದಾರೆ ಅದನ್ನ ಇನ್ನೂ ಒಳ್ಳೆ ರೀತಿ ತಗೊಂಡೋಗಣ ನಂಬರ್ ಒನ್ ಸ್ಥಾನ ತಗೋ ಹೇಳಿ ನಾನ್ ಮಾತನ್ನ ಮುಗಿಸ್ತಾ ಇದ್ದೇನೆ